ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ಸೋಮೇಶ್ ಹಿರೇಮಠ ಪ್ರತಿಷ್ಠಾನದಿಂದ ಕಲಾವಿದರಿಗೆ ದಿನಸಿ ಕಿಟ್ ವಿತರಣೆ. ಗದಗ ತಾಲೂಕಾ ನಾಗಾವಿ ಗ್ರಾಮದ ಸೋಮೇಶ್ ಹಿರೇಮಠ ಪ್ರತಿಷ್ಠಾನ ವತಿಯಿಂದ ಮಾಬು ಸುಬಾನಿ ಭಾವೈಕ್ಯತಾ ಉರುಸಿನ ಅಂಗವಾಗಿ ಗ್ರಾಮದ ನಮೋ ಸೋಮೇಶ್ವರ ಸಮುದಾಯ ಭವನ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕಳಸಾಪುರದ ಕಣ್ಮಣಿ ಶರದ್ರಾವ್ ಹುಯಿಲ್ಗೋಳ್ ಅವರ ಸ್ಫೂರ್ತಿಯೊಂದಿಗೆ ಮುತ್ತಣ್ಣ ಎನ್ ವೆಂಕಟಾಪುರ್, ಕುರ್ಸಿದ್ ಅಹಮದ್ ಡಲಾಯಿತ್ ಅವರ ಸಹಕಾರದಿಂದ ಕಣವಿ ಗ್ರಾಮದ ಮುತ್ತಣ್ಣ ವೆಂಕಟಾಪುರ್ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಅವರು ಕಲಾವಿದರು ದೀಪಾವಳಿ ಹಬ್ಬದಲ್ಲಿ ಸಿಹಿ ಅಡುಗೆ ಸವಿಯಲಿ ಎಂದು ಕಲಾವಿದರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಹಿತಿ, ಹಿರಿಯ ಜನಪದ ಕಲಾವಿದ ಹಾಜಿ ಮಾಸ್ತರ್ ಹಿರೇಹರ್ಕುಣಿ ಅವರ ಸಾರಥ್ಯದಲ್ಲಿ ಗದಗ ಜಿಲ್ಲೆಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬರಲಿರುವ ನಮೋ ಸೋಮೇಶ್ವರ ಮೆಲೋಡೀಸ್ ಕಲಾ ತಂಡವನ್ನು ಗದಗ ವಿಧಾನಸಭಾ ಮತಕ್ಷೇತ್ರದ ಯುವ ಮುಖಂಡರಾದ ಮೊಹಮ್ಮದ್ ನಯೀಂ ಕೆ ಡಲಾಯಿತ್ ಅವರು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಮೆಲೋಡೀಸ್ ಉದ್ಘಾಟಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಭಾಗದ ಎಲೆಮರೆಯ ಕಾಯಿಯಂತೆ ಇರುವ ಪ್ರತಿಭಾನ್ವಿತ ಕಲಾ ಪ್ರತಿಭೆಗಳನ್ನು ಗುರುತಿಸಿ ಅವರು ನಾಡಿನಾದ್ಯಂತ ರಸಮಂಜರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಮಾಡಲು ನಾಗಾವಿ ಗ್ರಾಮದಲ್ಲಿ ನಮೋ ಸೋಮೇಶ್ವರ ಮೆಲೋಡಿ ಆರ್ಕೆಸ್ಟ್ರಾ ತಂಡವನ್ನು ನೂತನವಾಗಿ ಪ್ರಾರಂಭಿಸುತ್ತಿರುವುದು ಕಲಾವಿದರು ಮೆಚ್ಚುವ ಕಾರ್ಯವಾಗಿದೆ. ನಾಗಾವಿ ಮೆಲೋಡೀಸ್ ಕಲಾ ತಂಡ ನಾಡಿನಾದ್ಯಂತ ಉತ್ತಮ ಕಾರ್ಯಕ್ರಮಗಳನ್ನು ನೀಡಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಾಜಿ ಮಾಸ್ತರ್ ಹಿರೇಹರ್ಕುಣಿ ಅವರು, ಮುಸ್ಲಿಂ ಸಮಾಜದಲ್ಲಿ ಹುಟ್ಟಿದರೂ ಕೂಡ ನಮ್ಮ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯ ಆರಾಧಕನಾಗಿದ್ದೆ. ಗದಗಿನ ನಡೆದಾಡುವ ದೇವರು ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರ ಶಿಷ್ಯನಾಗಿ ಅವರುಗಳ ಕೃಪೆಯಿಂದ ನೂರಾರು ವಚನಗಳು, ಜನಪದ ಗೀತೆಗಳನ್ನು ರಚಿಸಿ ಅವುಗಳಿಗೆ ಸಂಗೀತ ಜೋಡಣೆ ಮಾಡಿ ಉತ್ತರ ಕರ್ನಾಟಕದಲ್ಲಿ ಜನಪದ ಕಲಾವಿದನಾಗಿ ಯಶಸ್ಸು ಕಾಣುತ್ತಿದ್ದೇನೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಾದ ಬಿಎಸ್ ಚಿಂಚಲಿ ಅವರು ಮಾತನಾಡಿ, ಸೋಮೇಶ್ ಹಿರೇಮಠ್ ಪ್ರತಿಷ್ಠಾನದವರು ಪ್ರತಿಭಾವಂತ ಕಲಾವಿದರಿಗೆ, ಸಾಧಕರಿಗೆ ಸಹಕಾರಿಗಳಾಗಿ ಸನ್ಮಾನ ಮಾಡುವುದರೊಂದಿಗೆ ದೀಪಾವಳಿ ಹಬ್ಬಕ್ಕೆ ದಿನಸಿ ಕಟ್ಗಳನ್ನು ವಿತರಿಸುತ್ತಿರುವುದು ಸಂಘ ಸಂಸ್ಥೆಗಳಲ್ಲಿ ಮಾದರಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಷಟಸ್ಥಳ ಬ್ರಹ್ಮ ಫಕ್ಕೀರೇಶ್ವರ ಪಟ್ಟಾಧ್ಯಕ್ಷರು ಆಶೀರ್ವಚನ ನೀಡುತ್ತಾ, ಗದಗ ಭಾಗದಲ್ಲಿ ನೂತನವಾಗಿ ಪ್ರಾರಂಭಿಸಿದ ನಮೋ ಸೋಮೇಶ್ವರ ಮೆಲೋಡಿಸ್ ತಂಡ ರಾಜ್ಯಾದ್ಯಂತ ಹೆಸರುವಾಸಿಯಾಗಲಿ, ಗ್ರಾಮಕ್ಕೆ ಕೀರ್ತಿ ತರಲಿ ಎಂದು ಶುಭ ಹಾರೈಸಿದರು.
ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಮುತ್ತು ಎನ್ ವೆಂಕಟಾಪುರ್, ಕುರ್ಸಿದ್ ಅಹಮದ್ ಡಲಾಯತ್, ಮೊಹಮ್ಮದ್ ನಯೀಂ ಡಲಾಯತ್, ಹಾಜಿ ಮಾಸ್ಟರ್ ಹಿರೇಹರ್ಕುಣಿ, ಗ್ರಾಮ ಪಂಚಾಯತಿ ಸದಸ್ಯ ಅಲ್ಲಸಾಬ್ ಫಿರ್ಕಾನವರ್, ರಾಜಸಾಬ್ ಕೊಕ್ಕರಗುಂದಿ, ಮುತ್ತು ಬಾಡ್ಗಿ ಸೇರಿದಂತೆ ಕಲಾವಿದರಾದ ಖಾಜೇಸಾಬ್ ಬೂದಿಹಾಳ್, ಬಸವರಾಜ್ ದೊಡ್ಮನಿ, ಲಕ್ಕುಂಡಿ ಬಸಮ್ಮ ಸೇರಿದಂತೆ ಹಲವಾರು ಕಲಾವಿದರಿಗೆ ಸನ್ಮಾನಿಸಲಾಯಿತು. ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ ಸಮ್ಮುಖ ವಹಿಸಿದ್ದರು. ಹಿರಿಯರಾದ ಚನ್ನಬಸಪ್ಪ ಮಡಿವಾಳರ್, ಬಸನಗೌಡರ ಪಾಟೀಲ್, ಶ್ರೀಮತಿ ಶಾರಮ್ಮ ಪಾಟೀಲ್, ಕಡವಿ ಗ್ರಾಮದ ಬಂದಕ್ಕನವರ್, ಸಾಗರವಳ್ಳಿ ಸಹೋದರರು ಗ್ರಾಮ ಪಂಚಾಯಿತಿಯ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಸೋಮೇಶ್ ಹಿರೇಮಠ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಸವಣ್ಣಯ್ಯ ಹಿರೇಮಠ್ ಅವರು ಆಗಮಿಸಿ ಅತಿಥಿ ಮಹೋದಯರನ್ನ ಸ್ವಾಗತಿಸಿ ವಂದನಾರ್ಪಣೆ ಸಲ್ಲಿಸಿದರು. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube ಚಾನಲ್.